ಎಲ್ಲ ಸೇರ್ಕೊಂಡು ಇವತ್ತು ನಮ್ಮನ್ನ ಎಲೆಕ್ಷನ್ ನಿಂದ್ರಿಸಿ ಆಲ್ ಕರ್ನಾಟಕ ಕುಡುಕರ ಸಂಘದ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ.
ಹೌದಾ?
ಯಾವುದೇ ಕುಡುಕನಿಗೆ ಏನೇ ಅನ್ಯಾಯ ಆದ್ರೂ ತತ್ಕ್ಷಣ ಅರ್ಧ ಕ್ವಾರ್ಟರ್ ಹಾಕೊಂಡು ಅಲ್ಲಿ ಇರ್ಬೇಕು ನಾವು ವಿಚಾರ ಮಾಡಕ. ಯಾಕಂದ್ರೆ ಈಗ ಮೊನ್ನೆ ನಾವು ಎಲ್ಲ ಕುಡುಕರೆಲ್ಲ ಸೇರ್ಕೊಂಡು ಒಂದು ತೀರ್ಮಾನ ಮಾಡೀವಿ.
ಏನು?
ಏನಂದ್ರ ಈಗ ಅವ್ರು ಬರ್ಲಿ ಸಿದ್ದರಾಮಯ್ಯನವ್ರು ಬೆಳಗಾವಿ ಅಧಿವೇಶನಕ್ಕ, ನಾವು ಭಾರಿ ಮುಳ್ಳು ಬಡದು ನಾವು ಕುಡುಕರೆಲ್ಲ ಸೇರಿ ಹೋರಾಟ ಮಾಡ್ತೀವಿ.
ಏನ್ ಹೋರಾಟ?
ನಮ್ಮ ಬೇಡಿಕೆ ಈಡೇರಿಸ್ಬೇಕಲ್ಲೇ.
ಯಾವ ಬೇಡಿಕೆ?
ಏನ್ ಏನ್ ಹೋರಾಟ ಅಂದ್ರೆ ನಾವು ಮನುಷ್ಯರಿಗೆ ಹುಟ್ಟಿಲ್ಲ ನನ್ ಕುಡುಕ್ರು ಯಾರು ಹಂಗಾರ? ಈಗ ಎಲ್ಲಾರು ನಿಮ್ ಬೇಡಿಕೆ ಈಡೇರಿಸ್ತಾರಿಲ್ಲ, ಅನ್ನ ಭಾಗ್ಯ ಮಾಡ್ಯಾರ, ಕ್ಷೀರ ಭಾಗ್ಯ ಮಾಡ್ಯಾರ, ಎಗ್ ಭಾಗ್ಯ ಮಾಡ್ಯಾರಿಲ್ಲ, ನಮಗೂ ಬ್ರಾಂಡಿ ಭಾಗ್ಯ ಮಾಡ್ರಪ್ಪ ಅಂತ ಕೇಳ್ತೀವಿ ನಾವೀಗ.
ಹ್ಮ್ ಹ್ಮ್
ಕುಡಿಯೋದೇ ನನ್ನ ವೀಕ್ನೆಸ್.
ಹೌದಾ?
ಹೌದು, ಇನ್ ಮೇಲೆ ಎಲ್ಲಾ ಕುಡುಕರ ಬೇಡಿಕೆಗಳೇ ಈಡೇರ್ಬೇಕು. ಯಾಕಂದ್ರೆ ಸರ್ಕಾರ ನಾವು ಕೊಟ್ಟ ರೊಕ್ಕದ ಮೇಲೆ, ನಾವು ಕೊಟ್ಟಿರೋ ಟ್ಯಾಕ್ಸ್ ಮೇಲೆ ಸರ್ಕಾರ ನಡೀತದೆ ಅಂದ್ಮೇಲೆ ಎಲ್ಲಾ ಕುಡುಕರ ಬೇಡಿಕೆಗಳೇ ಈಡೇರಿಸಬೇಕು. ವಾರದಾಗ ಒಮ್ಮೆ ಆದ್ರೂ ಕುಡುಕರ ಪ್ರತಿಭಾ ಕಾರಂಜಿ ಅನ್ನುವಂತ ಕಾರ್ಯಕ್ರಮ ಸರ್ಕಾರ ಹಮ್ಕೋಬೇಕು. ಆ ಲಾಕ್ಡೌನ್ ಅಂತ ಲಾಕ್ಡೌನ್ಯಾಗ ಎಂಬತ್ತು ರೂಪಾಯಿ ಕ್ವಾರ್ಟರ್ ಇದ್ದಿದ್ದು ಎಂಟೆಂಟು ನೂರು ರೂಪಾಯಿ ಕೊಟ್ಟು ಕುಡ್ದೀವಿ ಅಪ್ಪ. ನಮ್ಮ ಸಂಕಟ ಯಾರ ಮುಂದೆ ಹೇಳ್ಬೇಕು ಅವ್ರು?
ಓಹೋ ಹೋ ಹೋ ಹೋ.
ಅವ್ರು ನಾನು ಮದ್ವೆ ಮಾಡ್ಕೋಬೇಕಾದ್ರೆ ನಿನ್ನ ಕರಾರ್ ಕಂಡೀಷನ್ ಏನೇನದೋ ಸ್ಪೋರ್ಟ್ ಮಾಡ್ಬೇಡ ಬೇಡ. ಹಾ,
ನೋಡ್ರಿ, ಹೊತ್ ಮುಳುಗೋದ್ರಾಗ ಮನಿಗ್ ಬರ್ಬೇಕಷ್ಟ.
ಹೊತ್ತು ಮುಣಗ್ ಮಟ್ಟ ನಾವು ಟೈಮ್ ಪಾಸ್ ಅಂತ ಒಂದು ಐವತ್ತರ ಜಾಕ್ಪಾಟ್ ಜಗ್ಬೋದು ನಂಗಾರ.
ಏ ಇಲ್ಲಿ ಜಗ್ಗಕ್ ಹೋಗ್ಬೇಡ.